ಯೇಸುವಿಗೆ ಸ್ತೋತ್ರ. ಇಂದು 28 ಅಕ್ಟೋಬರ್ 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 2ನೇ ಅಧ್ಯಾಯ 13-14 ವಾಕ್ಯ. ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದರೂ ಕರ್ತನ ನಿಮಿತ್ತ ಅಧೀನರಾಗಿರಿ. ಅರಸನು ಸರ್ವಾಧಿಕಾರಿ ಎಂತಲೂ ಬೇರೆ ಅಧಿಪತಿಗಳು ಕೆಟ್ಟ ನಡತೆಯುಳ್ಳವರನ್ನು ದಂಡಿಸುವುದಕ್ಕೂ ಒಳ್ಳೆ ನಡತೆಯುಳ್ಳವರನ್ನು ಪ್ರೋತ್ಸಾಹಪಡಿಸುವುದಕ್ಕೂ ಅರಸನಿಂದ ಕಳುಹಿಸಲ್ಪಟ್ಟವರೆಂತಲೂ ತಿಳಿದು ಅವರಿಗೆ ಅಧೀನರಾಗಿರ್ರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯದ 1-2 ವಾಕ್ಯಗಳಲ್ಲಿ ಪೌಲನು ಬರೆದಿರುವಂಥದ್ದು, ಪ್ರತಿ ಮನುಷ್ಯನು ತನ್ನ ಮೇಲಿರುವ ಅಧಿಕಾರಿಗಳಿಗೆ ಅಧೀನರಾಗಿರಲಿ, ಯಾಕೆಂದರೆ ದೇವರಿಂದ ಹೊರತು ಒಬ್ಬರಿಗೂ ಅಧಿಕಾರವಿರುವುದಿಲ್ಲ. ಇರುವ ಅಧಿಕಾರಿಗಳು ದೇವರಿಂದ ನೇಮಿಸಲ್ಪಟ್ಟವರು. ಆದದರಿಂದ ಅಧಿಕಾರಕ್ಕೆ ಎದುರು ಬೀಳುವವನು ದೇವರ ನೇಮಕವನ್ನು ಎದುರಿಸುತ್ತಾನೆ. ಎದುರಿಸುವವರು ಶಿಕ್ಷೆಗೊಳಗಾಗುವರು. ಕರ್ತನ ನಿಮಿತ್ತ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೆ ಅಧೀನರಾಗಿರ್ರಿ ಎಂಬ ಈ ಹೇಳಿಕೆಯೊಂದಿಗೆ ಈ ವಾಕ್ಯ ಭಾಗಗಳಲ್ಲಿ ಒಬ್ಬ ಕ್ರೈಸ್ತನು ತನ್ನ ಜೀವನದ ವಿವಿಧ ಸಂಬಂಧಗಳಲ್ಲಿ ಹೇಗೆ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕೆಂಬುದನ್ನು ಪೇತ್ರನು ಈ ವಾಕ್ಯ ಭಾಗಗಳ ಮೂಲಕ ಪ್ರವಾಸಿಗಳಾದ ದೇವಜನರಿಗೆ ವಿವರಿಸುವಂತವನಾಗಿದ್ದಾನೆ. ಪೇತ್ರನ ಈ ಪತ್ರಿಕೆಯನ್ನು ಸುವಾರ್ತೆಯ ಫಲವಾಗಿ ಪೀಡನೆಗಳನ್ನು ಅನುಭವಿಸಿ ಚದರಿ ಹೋಗಿರುವ ದೇವಜನರಿಗೆ ಒಂದು ಸಾಂತ್ವನದ ಪತ್ರಿಕೆಗಳಿಗಿಂತಲೂ ಅವರ ಕ್ರೈಸ್ತ ಜೀವಿತದ ಗುಣಮಟ್ಟಕ್ಕೆ ಬೇಕಾದ ಕೈಪಿಡಿಯ ಪತ್ರಿಕೆ, ಯೂಸರ್ ಮ್ಯಾನ್ಯುವೆಲ್ ಎಂದು ಕರೆಯಬಹುದು. ಪ್ರತಿ ಕ್ರೈಸ್ತನು ನಿಯಮ ಪಾಲನೆಗೆ ಬಾಧ್ಯಸ್ಥನಾಗಿದ್ದಾನೆ. ಇಲ್ಲಿ ಪೇತ್ರನು ಹೇಳಿರುವಂಥದ್ದು, ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದರೂ ಕರ್ತನ ನಿಮಿತ್ತ ಅಧೀನರಾಗಿರ್ರಿ. ಪೇತ್ರನು ಉದ್ದೇಶಿಸಿರುವಂಥದ್ದು ಅಧಿಕಾರಕ್ಕೆ ವಿಧೇಯರಾಗುವಂಥದ್ದು ಅಥವಾ ಅಧೀನರಾಗುವುದು ಅಂದರೆ ಶಿಕ್ಷೆಯ ಪ್ರಮಾಣವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಬದಲಾಗಿ ಅಧಿಕಾರಿಗಳನ್ನು ನೇಮಿಸಿದ ದೇವರನ್ನು ಗೌರವಿಸುವುದಕ್ಕಾಗಿ.
ಪೇತ್ರನು ಚದರಿ ಹೋಗಿರುವ ಕ್ರೈಸ್ತರಿಗೆ ಅಧಿಕಾರಕ್ಕೆ ಅಧೀನರಾಗಿರ್ರಿ ಎಂದು ಪ್ರಬೋಧಿಸುವಾಗ ರೋಮ್ನಲ್ಲಿ ಆರಂಭವಾದ ಕ್ರೈಸ್ತರ ಮೇಲಿನ ಪೀಡನೆ ಕ್ರಮೇಣ ಆಸ್ಯ ಸೀಮೆಯವರೆಗೆ ವ್ಯಾಪಿಸುತ್ತಾ ಬರುವಂಥದ್ದನ್ನು ನೋಡುತ್ತೇವೆ. ರೋಮ್ನಲ್ಲಿ ಕ್ರೈಸ್ತರ ಮೇಲಿನ ಪೀಡನೆಗೆ ಕಾರಣ ನೀರೋ ಚಕ್ರವರ್ತಿಯ ಕಾಲದಲ್ಲಿ ರೋಮ್ ನಗರ ಅಗ್ನಿಗೆ ಆಹುತಿಯಾಗಿತ್ತು. ನೀರೋ ಚಕ್ರವರ್ತಿಯು ತನ್ನ ಮುಖವನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ಅಗ್ನಿಯ ಅನಾಹುತಕ್ಕೆ ಕಾರಣ ಕ್ರೈಸ್ತರೆಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನು. ಆದಾಗ್ಯೂ ಪೊಂತ, ಗಲಾತ್ಯ, ಕಪದೋಕ್ಯ, ಆಸ್ಯ, ಬಿತುನ್ಯ ಸೀಮೆಗಳಲ್ಲಿ ಪ್ರವಾಸಿಗಳಾಗಿ ಪರದೇಶಸ್ಥರಾಗಿ ವಾಸಿಸುತ್ತಿರುವ ಕ್ರೈಸ್ತರು ರೋಮ್ ಸಾಮ್ರಾಜ್ಯದ ನಿಯಮಾವಳಿಯನ್ನು ಪಾಲಿಸುವವರಿಗೆ ಲಭಿಸುವ ಕಾನೂನು ಸಂರಕ್ಷಣೆಯನ್ನು ಅನುಭವಿಸುವಂತವರಾಗಿದ್ದರು. ಇಲ್ಲಿ ಪೇತ್ರನ ನೇರ ಮತ್ತು ಸ್ಪಷ್ಟವಾದ ಸಂದೇಶ, ನೀವು ಅಧಿಕಾರಿಗಳಿಗೆ ಅಧೀನರಾಗಿರಬೇಕು. ಪೌಲನು ರೋಮಾ ಪತ್ರಿಕೆಯಲ್ಲಿ ಹೇಳಿರುವಂಥದ್ದು, ದೇವರಿಂದ ಹೊರತು ಯಾರಿಗೂ ಅಧಿಕಾರವಿರುವುದಿಲ್ಲ, ಇರುವ ಅಧಿಕಾರಿಗಳು ದೇವರಿಂದ ನೇಮಿಸಲ್ಪಟ್ಟವರು. ಪ್ರೀತಿಯ ಭಾರತೀಯರಾದ ದೇವಜನರೇ, ನಮ್ಮಲ್ಲಿ ಅನೇಕ ಕಾನೂನುಗಳು ನಮ್ಮ ಒಳಿತಿಗಾಗಿ ಸರ್ಕಾರಗಳು ಕಾನೂನುಗೊಳಿಸಿರುವಾಗ ದೇವರ ಮಕ್ಕಳೆಂಬುದಾಗಿ ಕರೆದುಕೊಳ್ಳುತ್ತಿರುವ ನಾವುಗಳು ಈ ಕಾನೂನುಗಳನ್ನು ಪಾಲಿಸುವಂತವರಾಗಿದ್ದೇವ. ಪ್ರತ್ಯೇಕವಾಗಿ ಕ್ರೈಸ್ತರೇ, ನಿಮ್ಮ ವಾಹನದ ಮುಂಭಾಗದಲ್ಲಿ ಹಿಂಭಾಗದಲ್ಲಿ ಸತ್ಯವೇದದ ವಾಕ್ಯವನ್ನು, ಹಾಗೆಯೇ "My boss is a Jewish carpenter" ಇತ್ಯಾದಿ ಪದಗಳನ್ನು ಬರೆಸಿಕೊಂಡು ಸಂಚಾರಿ ನಿಯಮವನ್ನು ನೀವು ಉಲ್ಲಂಘಿಸುವಾಗ ನೀವು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡುತ್ತಿದ್ದೀರಿ ಎಂಬುದನ್ನು ಸ್ವಲ್ಪ ಯೋಚಿಸಿ ನೋಡಿ. ಇದಕ್ಕಿಂತಲೂ ಅತ್ಯಂತ ಸುಲಭವಾದ ಒಂದು ಕಾನೂನು, ಒಣಕಸವನ್ನು ಹಸಿಕಸವನ್ನು ಬೇರ್ಪಡಿಸಿ ಪೌರ ಕಾರ್ಮಿಕರಿಗೆ ಕೊಡಬೇಕು ಎಂಬುವಂಥದ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಹಾಕಬಾರದು, ಕಸವನ್ನು ಸುಡಬಾರದು ಎಂಬಿ ನಿಯಮಗಳು ಜಾರಿಯಲ್ಲಿರುವಾಗ ಕ್ರೈಸ್ತರಾದ ನಾವುಗಳು ನಮ್ಮ ನಮ್ಮ ಮನೆಗಳಲ್ಲಿ ಈ ನಿಯಮವನ್ನ ಪಾಲಿಸುತ್ತಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.